ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ ಫ್ರೆಂಡ್ಸ್, ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು 8 ಗಂಟೆ ಆಗಿದೆ. ಇವತ್ತೇನಪ್ಪ ಅಂತ ಹೇಳಿದ್ರೆ, ನಮ್ಮ ಒಂದು ತೋಟಕ್ಕೆ ಬಂದು ಮೆಶ್ ಕಟ್ಟಬೇಕು. ಮೆಶ್ ಅಂದರೆ ಗೊತ್ತಲ್ವಾ, ಇದು ಇಲ್ಲಿದೆ ಅಲ್ವಾ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ಹೇಗೆ ಸಹ, ಇದನ್ನು ನಾವು ಮೆಶ್ ಅಂತ ಕರಿತೀವಿ. ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ, ನಮ್ಮ ಹಳ್ಳಿಗಳ ಕಡೆ ನಮ್ಮ ರೈತರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಸಿಟಿಗಳಲ್ಲಿ ಬಂದು ಕೆಲವೊಬ್ರು ಗೊತ್ತಿರಲ್ಲ. ಯಾಕೆ ಈ ರೀತಿಯಾಗಿ ಮೆಶ್ ಕಟ್ತಾ ಇದೀವಿ ಅಂತ ಹೇಳಿದ್ರೆ, ಔಟ್ ಗಾಳಿ ಎಷ್ಟೈತೆ ಅಂದರೆ ಆಷಾಢದ ಗಾಳಿ. ಈ ಒಂದು ಆಷಾಢ ಗಾಳಿಗೆ ಗಾಳಿ ಸಿಕ್ಕಾಪಟ್ಟೆ ಬೀಸುತ್ತೆ ಕಣ್ರಿ. ಈ ಥರ ಒಂದು ಸಿಕ್ಕಾಪಟ್ಟೆ ಬೀಸೋವಾಗ ತೋಟಕ್ಕೆ ತುಂಬಾ ಎಫೆಕ್ಟ್ ಆಗುತ್ತೆ. ಸುಳಿಗಳು ರನ್ನಿಂಗ್ ಆಗೋದಿಲ್ಲ, ಹೊಸ ಬೆಳೆಗಳಿಗೆ ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ, ಇವಾಗ ಹೊಸ ಬೆಳೆ ಬೆಳಿಬೇಕು, ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇನ್ನೇನು ನಾರು ಕೂಡ ಬಂದಿದೆ. ಆ ನಾರು ಉಣಸಕ್ಕನೆ ನಾವೇನು ಮಾಡ್ತೀವಿ, ಈ ಥರ ಒಂದು ಮೆಶ್ನ ಕಟ್ಬಿಟ್ರೆ ಸ್ವಲ್ಪ ಗಾಳಿ ಬಂದು ಕಂಟ್ರೋಲ್ ಮಾಡುತ್ತೆ, ಸಣ್ಣ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅದಕ್ಕೋಸ್ಕರ ಏನಂದರೆ ಇವಾಗ ಮೆಶ್ ಕಟ್ಟಬೇಕು. ಈ ಮೆಶ್ ಕಟ್ಟೋಕ್ಕೆ ಈ ಪಾರಮೂಲ್ನೆಲ್ಲ ಇವಾಗ ಕೊಯ್ದಾಕ್ತಾ ಇದ್ದೀನಿ. ಹೇಗೆ ಸಹ ಕೊಯ್ದಾಕ್ಬೇಕು ಅಂದರೆ ಈ ಕಡೆ ಆ ಕಡೆ ಅಂದರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಕಟ್ಟಬೇಕು. ಇವತ್ತಿನ ಒಂದು ಕೆಲಸ ಬಂದಿದ್ದು, ನಾಳೆ ಮೆಶ್ ಕಟ್ಟೋದು. ಅದಕ್ಕಿಂತ ಮುಂಚೆ ಬಂದು ಈ ಒಂದು ಪಾರಮೂಲ್ನೆಲ್ಲ ಕೊಯ್ದಾಕ್ತಾ ಇದ್ದೀನಿ. ಇವತ್ತು ಬಂದು ಇದೇ ಕೆಲಸ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು, ಏನಪ್ಪ ಅಂದರೆ, ಅಣ್ಣ ಏನಣ್ಣ ಹೊಸ್ದಾಗಿ ಇವಾಗ ಸಬ್ಸ್ಕ್ರೈಬರ್ಸ್ ದೇವ್ರುಗಳಂತ ಇದ್ದೀರಾ, ನಮಸ್ಕಾರ ಅಂತ ಇದ್ದೀರಾ, ನಾವೇನು ದೇವ್ರುಗಳ ನಿಮಗೆ ಅಂತ ಕಮೆಂಟ್ ಮಾಡಿದರು. ಹೌದು, ಯಾರೆಲ್ಲ ನೋಡ್ತೀರಾ ನಮ್ಮ ವಿಡಿಯೋನ ಡೈಲಿ, ನೀವೊಂಥರ ನಮಗೆ ದೇವ್ರುಗಳು ಕಣ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿದ್ದೀರಾ, ನಮಗೆ ಒಂಥರ ದೇವ್ರುಗಳಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ, ನನ್ನ ಯೂಟ್ಯೂಬ್ ಜರ್ನಿ ಶುರುವಾದಾಗ 0 ಸಬ್ಸ್ಕ್ರೈಬರ್ಸ್ ಇದ್ದಿದ್ದು, ಇವತ್ತು ಸುಮಾರು 7,450 ಇದೆ ಸಮಥಿಂಗು. ಈ ಒಂದು ಮಟ್ಟಕ್ಕೆ ಬೆಳಿಬೇಕಂದ್ರೆ ಅದಕ್ಕೆ ನೀವೇ ಕಾರಣ. ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿರೋದು ನೀವೇ ಕಾರಣ. ಅದಕ್ಕೋಸ್ಕರ ನಮಗೆ ಒಂಥರ ದೇವ್ರುಗಳಂತಲೇ ಹೇಳ್ಬೋದು. ಅಂದರೆ ಈ ಒಂದು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ ನಮಗೆ ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ. 1000 ಜನ ಸಬ್ಸ್ಕ್ರೈಬರ್ಸ್ ಬೇಕಾಗಿರುತ್ತೆ. ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ಸರಿ ಸುಮಾರು 1.5 ವರ್ಷ ಟೈಮ್ ತಗೊಂಡಿದ್ದೀನಿ. ಆವಾಗ ಒಂದು ತಿಂಗಳಿಗೆ ಒಂದು ಸಬ್ಸ್ಕ್ರೈಬರ್ಸ್ ಬರ್ತಾ ಇದೆ, ದೊಡ್ಡ ವಿಷಯ ಕಣ್ರಿ. ಇವತ್ತಿನ ದಿನ ಆದರೂ ದಿನಕ್ಕೆ ಎಷ್ಟೋ ಬಂದ್ಬಿಡುತ್ತೆ. ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ. ಆದರೆ ಫಸ್ಟ್ ನನ್ನ ಯೂಟ್ಯೂಬ್ ಜರ್ನಿ ಶುರುವಾದಾಗ, Venky's Village Life YouTube journey ಶುರುವಾದಾಗ ಒಂದು ದಿನಕ್ಕೆ ಒಂದು ತಿಂಗಳಿಗೆ ಒಂದು ಸಬ್ಸ್ಕ್ರೈಬರ್ಸ್ ಬರೋದೇ ಅದೇ ಒಂದು ದೊಡ್ಡ ವಿಷಯ ಆಗಿತ್ತು ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ. ಅಂದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅಷ್ಟೇ, ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಕೂಡ ಅಷ್ಟೇ. ಫಸ್ಟ್ ನಾವು ಕಾಲಿಡ್ಬೇಕಂದ್ರೆ ಅಲ್ಲಿ ನಮಗೆ ಗೆಲುವಿಗಿಂತ ಸೋಲೆ ಒಂದು ಮೆಟ್ಲು ಜಾಸ್ತಿ ನಮಗೆ ಅಲ್ವಾ. ಆ ಒಂದು ಸೋಲ್ ಮೆಟ್ಲುಗಳನ್ನೆಲ್ಲ ನಾವು ದಾಟಿ ಬಂದಾಗ ಒಂದು ಗೆಲುವು ಅನ್ನೋದು ಸಿಕ್ಕೇ ಸಿಗುತ್ತೆ. ಆ ಒಂದು ಗೆಲುವು ಅನ್ನೋದು ನನಗಿವಾಗ ಆಲ್ರೆಡಿ ಸಿಕ್ಕಿದೆ. ಅದಕ್ಕೋಸ್ಕರ ನಮ್ಮ ಸಬ್ಸ್ಕ್ರೈಬರ್ಸು ನಮಗೆ ಒಂಥರ ದೇವ್ರುಗಳು ಕಣ್ರಿ. ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ಯಾರು ನಮಗೆ ತುಂಬಾ ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿದ್ದೀರಾ, ನಮ್ಮ ವೀಡಿಯೋಸ್ನ ನೋಡಿದ್ದೀರಾ, ಮತ್ತು ನಮ್ಮ ವೀಡಿಯೋಗಳಿಗೆ ಲೈಕ್ ಮಾಡಿದ್ದೀರಾ, ಅವ್ರಿಗೆಲ್ಲ ಒಂದು ಧನ್ಯವಾದಗಳಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಪಾರಮೂಲ್ನ ಕೊಯ್ತಾ ಇದ್ದೀನಿ. ನಮ್ಮ ರೋಟೀನ್ ಹೇಗಿರುತ್ತೆ ನಮ್ಮ ಅಂದರೆ ನಮ್ಮ ಕೆಲಸ ಸಿಕ್ಕಾಪಟ್ಟೆ ನೋಡೋಕ್ಕೆ ಇಷ್ಟಪಡ್ತಾರೆ ಕಣ್ರಿ ನಮ್ಮ ಸಬ್ಸ್ಕ್ರೈಬರ್ಸು. ಓಕೆ, ಅವರ ಒಂದು ಸಪೋರ್ಟ್ ಇರೋವರೆಗೂ ನಾವು, ನನಗೇನಪ್ಪ ಅಂತ ಹೇಳಿದ್ರೆ, ಕೆಲವೊಬ್ಬರನ್ನ ನಾವು ನೋಡಿರ್ತೀವಿ, ವ್ಯೂಸ್ ಬಂದಿಲ್ಲ, ಲೈಕ್ ಬಂದಿಲ್ಲ ಅಂತ ಯೂಟ್ಯೂಬ್ನೇ ಬಿಡೋದು ನೋಡ್ತೀವಿ, ಮತ್ತು ಅದನ್ನು ನೆಗ್ಲೆಕ್ಟ್ ಮಾಡೋದು ನೋಡ್ತೀವಿ, ಅದೆಲ್ಲ ಮಾಡೋದು ನೋಡ್ತೀವಿ. ಆದರೆ ನಾವು ಯಾವುದೇ ರೀತಿಯಾಗಿ ಆ ಥರ ಮಾಡೋದಿಲ್ಲ. ಎಷ್ಟು ವ್ಯೂಸ್ ಬಂದ್ರೂ ಸಾಕು, ಎಷ್ಟು ಜನ ನೋಡಿದ್ರು ಸಾಕು, ಎಷ್ಟು ಲೈಕ್ ಬಂದ್ರೂ ಸಾಕು ನಮಗೆ. ಯಾಕಂತ ಹೇಳಿದ್ರೆ ನಮ್ಮದು ಒಂಥರ ಇದು, ನಾನು ಏನಂದರೆ ನನ್ನ ಒಂದು ಖುಷಿಗೆ ನಾನು ಮಾಡ್ತಾ ಇದ್ದೀನಿ. ಈ ಯೂಟ್ಯೂಬ್ನ ಮಾಡೋದ್ರಿಂದ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಮತ್ತು ನಮ್ಮ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ ಡೈಲಿ ಏನು ನೋಡ್ತಾ ಇದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸು, ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಮಾಡ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ. ಇದನ್ನು ಮಾಡಬಾರ್ದು, ಇದನ್ನು ನಿಲ್ಲಿಸ್ಬೇಕು ಅಂತ ಎಷ್ಟೋ ಜನ ಬಂದರು. ಆಲ್ಮೋಸ್ಟ್ ಯಾವ್ಯಾವ ರೀತಿನಾರೋ ಕೆಣಕಿದ್ರು. ಆದರೆ ಯಾವ ರೀತಿನ ಕೆಣಕಿದ್ರು ನಾನು ಯೂಟ್ಯೂಬ್ನ ನಾನು ಬಿಟ್ಕೊಡ್ಲಿಲ್ಲ, ನಾನು ನಿಲ್ಲಿಸ್ಲಾಕು ಹೋಗಲಿಲ್ಲ. ಯಾರಪ್ಪ ಅಂದ್ರೆ ಹೇಳಿದ್ರೆ, ಇದ್ದ ಒಬ್ಬ ಕಿತ್ತೋದವನು ಆಲ್ಮೋಸ್ಟ್ ಆಲ್ ಸಿಕ್ಕಾಪಟ್ಟೆ ಒಂದು ಕಡೆಯಿಂದನೂ ಬಂದ, ಅವ್ರ ಇವ್ರ ಕೈಗೆಲ್ಲ ಹೇಳಿಸ್ದ. ಹೇಳ್ಸಿದ್ರು ನಾನು ಮಾಡೋದು ಬಿಡಲಿಲ್ಲ. ಯಾಕಂತ ಹೇಳಿದ್ರೆ ಅವ್ನು ಹೇಳ್ದಾಗ ನಾನು ಯಾಕೆ ಕೇಳಬೇಕು ಅಲ್ವಾ? ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದು ಮೇಷಪಾಠನೇ ಕಲ್ತಿಲ್ಲ ನಾನು. ಇನ್ನು ಇವನು ಯಾವನೋ ಕಿತ್ತೋದವ್ನು ಬಂದು ಹೇಳ್ದ ನಾನು ನಿಲ್ಲಿಸ್ಬೇಕು ಅಂತ, ನಾನು ನಿಲ್ಲಿಸ್ತೀನ? ನಾನು ನಿಲ್ಸೋದಿಲ್ಲ. ಅವ್ನು ಗೊತ್ತಿಲ್ಲ ಬಕ್ರಾ ನನ್ನ ಮಗನಿಗೆ. ಏನಪ್ಪ ಅಂತ ಹೇಳಿದ್ರೆ, ನಾನು ಒಂದು ಸರಿ ಇದೇ ಒಂದು ಯೂಟ್ಯೂಬಲ್ಲೇ ಅಲ್ಲ, ಪ್ರತಿ ಒಂದು ಕೆಲಸದಲ್ಲೂ ಅಷ್ಟೇ, ಒಂದು ಸರಿ ನಾವು ಕಾಲಿಟ್ಟಿದ್ದೀವಿ ಅಂತ ಹೇಳಿದ್ರೆ ಅದನ್ನು ಹಿಂದಕ್ಕೆ ತಗೊಳೋ ಮಾತೇ ಇಲ್ಲ. ಒಂದು ಆಳಬೇಕು, ಒಂದು ಇಲ್ಲ ಹಾಳಾಗೋಗ್ಬಿಡ್ಬೇಕು, ಇಷ್ಟೇ ಕಣ್ರಿ ನಮ್ಮ ಜೀವನ ಅಲ್ವಾ? ಅದಕ್ಕೋಸ್ಕರ ನಿಮ್ಮ ಲೈಫಲ್ಲೂ ಅಷ್ಟೇ, ಎಷ್ಟೋ ಜನ ನಾವು ನೋಡ್ತೀವಿ, ಬೇರೆ ಒಬ್ರು ಇನ್ನೊಬ್ರು ಹಂಗಂದ್ರು, ಅವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಅವ್ರು ಹಂಗಸಿದ್ರು, ಅವ್ನು ಹಂಗೆ ಹೇಳ್ದ, ಇವ್ನು ಹಿಂಗೆ ಹೇಳ್ದ ಅಂತ ಅವರ ಒಂದು ಆಸೆಗಳನ್ನ ಅವರೇ ಸಾಯಿಸ್ಕೊಂತಾರೆ. ಆ ಥರ ಸಾಯಿಸ್ಕೊಳಕ್ ಹೋಗ್ಬೇಡ್ರಿ. ಯಾವನೇನು ಹೇಳ್ಕೊಂಡ್ರೆ ಏನು ಅಲ್ವಾ? ಯಾವನೇನು ಹೇಳ್ಕೊಂಡ್ರೆ ಏನು? ನಿಮ್ಮ ಖುಷಿಗೆ ನೀವು ಬದುಕ್ರಿ, ಕಂಡವನ್ ಖುಷಿಗೆ ಏನಕ್ಕೆ ಬದುಕ್ತೀರಾ? ಕಂಡವನ್ ಖುಷಿಗೆ ನೀವು ಬದುಕಿದ್ರೆ ನಿಮ್ದೊಂದು ಬಾಳೆ ಅಲ್ಲ. ಲೈಫು ಇರೋದು ಚಿಕ್ಕದು ಅಲ್ವಾ, ದೊಡ್ಡದೇನಿಲ್ಲ. ಯಾವಾಗ ಸಾಯ್ತಾರೋ ಏನೋ ಗೊತ್ತಿಲ್ಲ. ನಾನೇ ಇವತ್ತಿರ್ತೀನಿ, ನಾಳೆ ನಾನೇ ನೆಗೆದು ಬಿದ್ದೋಗ್ಬೋದು, ಗೊತ್ತಿಲ್ಲ. ಇರೋಷ್ಟು ದಿನ ನಮ್ಮ ಒಂದು ಖುಷಿಗೆ, ನಮ್ಮ ಒಂದು ಮನಸ್ಸಿಗೆ ಖುಷಿ ಆಗೋದನ್ನು ನಾವು ಮಾಡೋಣ ಅಲ್ವಾ? ಓಕೆ, ಬನ್ನಿ ಇವಾಗ ನಮ್ಮ ರೋಟೀನ್ ನೋಡೋಣ. ಕೆಲಸ ಮಾತು ಕಡಿಮೆ ಮಾಡೋಣ, ಕೆಲಸ ಜಾಸ್ತಿ ಮಾಡೋಣ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ಇನ್ನೊಂದು ಬರುತ್ತೆ. ನೀವು ಮೊದಲಾಗಿ ನೋಡೋದು ಏನಪ್ಪ ಕೆಲಸ ಮಾಡ್ಬೇಕನ್ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಂಡ್ರಾ? ಇಲ್ಲ, ಏನಂತ ಹೇಳಿದ್ರೆ ಟ್ರೈಪಾಡ್ ಎತ್ಕೋಬೇಕು. ಟ್ರೈಪಾಡ್ ಎತ್ಕೊಂಡ್ರೆ ನಮ್ಮ ಕೆಲಸ ಆಗೋದು. ನಾನು ಪಾಡಕ್ಕೆ ನಾನು ಕೆಲಸ ಮಾಡ್ತೀನಿ, ನಿಮ್ಮ ಪಾಡಕ್ಕೆ ನೀವು ನೋಡಿ ಎಂಜಾಯ್ ಮಾಡಿ.
ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ಪಾರಮೂಲ್ನ ಕೊಯ್ದು ಇವಾಗ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಈ ರೀತಿಯಾಗಿ ಬಣ್ಣ ಮಾಡ್ಕೊಂಡು ಹೋಗ್ತೀವಿ. ಬಣ್ಣ ಮಾಡ್ಕೊಂಡಾದ್ಮೇಲೆ ಇನ್ನು ನಾಳೆ ಮೆಶ್ನ ತಗೊಬರೋದು ಮತ್ತು ಕಟ್ಟೋದು ಈ ಒಂದು ಕೆಲಸ ಆಗಿರುತ್ತೆ. ಇದೇ ರೀತಿಯಾಗಿ ಇನ್ನು ಅಲ್ಲ ಗಂಟೆ ಕೊಯ್ಕೊಂಡೋದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ತೋಟ ಕೆಲಸ ಏನು ಮಾಡ್ತೀನಿ, ನಮ್ಮ ರೋಟಿನ್ ಹೇಗಿರುತ್ತೆ ಪ್ರತಿಯೊಂದು ಕೂಡ ನಮ್ಮ Venky's Village Life YouTube channel ದಿನ ಡೈಲಿ ಬರ್ತಾನೆ ಇರುತ್ತೆ. ಓಕೆ, ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಮುಂದಿನ ಒಂದು ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. Take care, bye friends.